ನಮ್ಮ ಹೆಸರು ಗುಡ್ಡಪ್ಪ ಚನಳ್ಳಿ, ಸಾಕಿನ ವರಹ. ನಾವು ಮೋದಿಯವರ ಹುಟ್ಟುಹಬ್ಬ ಶುಭಾಶಯಗಳು. ಅವರ ಹುಟ್ಟುಹಬ್ಬ ದಿನಾಚರಣೆ ಬ್ಲಡ್ಡನ್ನು ದಾನ ಮಾಡಿದ್ದೇವೆ.
ನನ್ನ ಹೆಸರು ಪ್ರವೀಣ್. ನಾನು ಮೋದಿಜಿಯವರ ಬರ್ತ್ಡೇ ಸಂಬಂಧ ಬ್ಲಡ್ ಕೊಡೋದಕ್ಕೆ ಬಂದಿದ್ದೀನಿ. ನಮ್ಮ ಊರು ಹಿರೇಕೆರೂರು.
ಭಾರತ್ ಮಾತಾ ಕಿ! 75ನೇ ನರೇಂದ್ರ ಮೋದಿಯವರ ಹುಟ್ಟುಹಬ್ಬಕ್ಕೆ, ಜಗತ್ತಿನ ಏಕೈಕ ನಾಯಕ ನರೇಂದ್ರ ಮೋದಿ ಅವರಿಗೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಿರೇಕೆರೂರು ಪಟ್ಟಣದಲ್ಲಿ ಭಾರತೀಯ ಜನತಾ ಪಕ್ಷ ಹಿರೇಕೆರೂರು, ಬಿಜೆಪಿ ಯುವ ಮೋರ್ಚಾ ಹಿರೇಕೆರೂರು ಹಾಗೂ ನಮ್ಮ ಭಾರತ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ 75ನೇ ಜನ್ಮದಿನದ ಪ್ರಯುಕ್ತ ಇಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಬೆಳಗ್ಗೆ 9 ಗಂಟೆಗೆ ಕೆಸಿಸಿ ಬ್ಯಾಂಕ್, ಕೃಷ್ಣ ರಾಮಚಂದ್ರ ಸಾನೂರ ಸರ್ವಜ್ಞ ಸರ್ಕಲ್ ಹತ್ತಿರ ಕಾರ್ಯಕ್ರಮ ಆರಂಭವಾಯಿತು. ಈ ಸಂದರ್ಭದಲ್ಲಿ ಹಿರೇಕೆರೂರು ಬಿಜೆಪಿ ಮಂಡಲ ಅಧ್ಯಕ್ಷ ಸಂಜುವಯ್ಯ ಕಬ್ಬಿನ ಕಂಟಿಮಠ ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ 75ನೇ ಜನ್ಮದಿನದ ಅಂಗವಾಗಿ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ವರೆಗೆ ತಾಲೂಕು ಮಟ್ಟದಲ್ಲಿ ಅನೇಕ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇಂದಿನ ಶಿಬಿರದಲ್ಲಿ 60ಕ್ಕೂ ಹೆಚ್ಚು ಯುವಕರು ರಕ್ತದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಇಟಿರ ಶಿವು ತಿಪ್ಪಶೆಟ್ಟಿ, ಜಗದೀಶ್ ದೊಡ್ಡಗೌಡ್ರ, ಬಿಜೆಪಿ ಯುವ ಮೋರ್ಚಾ ಹಿರೇಕೆರೂರು, ಹರೀಶ್ ಕುಲಾಲ್, ಬಸವರಾಜ ಚಿಂದಿ, ಬಿಜೆಪಿ ಮುಖಂಡರು, ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರು ಹಾಗೂ ಸದಸ್ಯರು, ಕಾರ್ಯಕರ್ತರು, ಯುವಕರು ಹಾಗೂ ನರೇಂದ್ರ ಮೋದಿ ಅಭಿಮಾನಿಗಳು ಉಪಸ್ಥಿತರಿದ್ದರು. ಹಿರೇಕೆರೂರು ಇಂದ ರಶೀದ್ ಅಕ್ಕಿಯವರ ವರದಿ.
ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ 75ನೇ ವರ್ಷದ ಜನ್ಮ ದಿನಾಚರಣೆಯ ಅಂಗವಾಗಿ ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷ ಹಿರೇಕೆರೂರು ಹಾಗೂ ಯುವ ಮೋರ್ಚಾ ಹಿರೇಕೆರೂರು ಹಾಗೂ ಮೋದಿ ಅಭಿಮಾನಿಗಳ ಸಂಘದಿಂದ ಸಂಯುಕ್ತಾಶ್ರಯದಲ್ಲಿ ಇವತ್ತಿನ ದಿವಸ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶಿಬಿರಕ್ಕೆ ನಮ್ಮ ಬಿಜೆಪಿ ಪಕ್ಷದ ಎಲ್ಲ ಮುಖಂಡರು, ಎಲ್ಲ ಮೋರ್ಚಾಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ರೈತ ಮೋರ್ಚಾದವರು, ಮಹಿಳಾ ಮೋರ್ಚಾದವರು ಎಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇವತ್ತಿನ ದಿವಸ ಪ್ರಧಾನಮಂತ್ರಿಯವರ ಒಂದು ಜನ್ಮ ದಿನೋತ್ಸವವನ್ನು ವಿಶೇಷವಾಗಿ ನಾವು ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಸೆಪ್ಟೆಂಬರ್ 17 ಹಾಗೂ ಅಕ್ಟೋಬರ್ 2ರವರೆಗೂ ಕೂಡ ವಿವಿಧ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ಪಕ್ಷದ ಕಚೇರಿಯಿಂದ ನಮಗೆ ಅಧಿಕೃತವಾಗಿ ಆದೇಶ ಬಂದಿದ್ದರ ಹಿನ್ನೆಲೆಯಲ್ಲಿ ಪ್ರಥಮವಾಗಿ ಇವತ್ತಿನ ದಿವಸ ನಾವು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶಿಬಿರದಲ್ಲಿ ಸುಮಾರು 65 ಜನ ಈಗಾಗಲೇ ರಕ್ತದಾನವನ್ನು ಮಾಡಿದ್ದಾರೆ. ಅವರಿಗೆ ಯಾವುದೇ ರೀತಿಯ ಆಮಿಷವನ್ನು ನಾವು ಯಾವುದೇ ರೀತಿಯ ಆಮಿಷವನ್ನು ಒಡ್ಡಿಲ್ಲ. ಅವರು ಸ್ವ ಇಚ್ಛೆಯಿಂದ ಬಂದು ಮತ್ತು ಮೇಲಾಗಿ ಅವರ ಸಂಬಂಧಿಕರು, ಅವರ ಸ್ನೇಹಿತರನ್ನು ಕರೆದುಕೊಂಡು ಬಂದು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಈ ರಕ್ತದಾನದಿಂದ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಕನಸು ಪ್ರತಿಯೊಬ್ಬ ಭಾರತದ ಪ್ರಜೆಯು ಯಾರೂ ಕೂಡ ರಕ್ತವಿಲ್ಲದೆ ತಾನು ಸಾಯುವಂತಾಗಬಾರದು. ಪ್ರತಿಯೊಬ್ಬ ರೋಗಿಯು ಕೂಡ ರಕ್ತದ ಅವಶ್ಯಕತೆಯನ್ನು ಯಾವಾಗ ಹೊಂದಿರುತ್ತಾನೆ, ಇಮ್ಮಿಡಿಯೇಟ್ ಆಗಿ ಆ ರಕ್ತವನ್ನು ಕೊಡುವಂಥ ವ್ಯವಸ್ಥೆಯನ್ನು ನರೇಂದ್ರ ಮೋದಿಯವರ ಒಂದು ನಿರ್ದೇಶನದಂತೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮೇಲಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇಡೀ ಪ್ರಪಂಚದಾದ್ಯಂತ ಸಂಚರಿಸಿ ನಮ್ಮ ದೇಶವನ್ನು ಅತ್ಯುತ್ತಮವಾಗಿ ಒಂದು ಒಳ್ಳೆಯ ಸ್ಥಾನಕ್ಕೆ ಒಯ್ತಾ ಇದ್ದಾರೆ. ಯುವಕರು ಕೂಡ, ಭಾರತೀಯ ಜನತಾ ಪಕ್ಷದ ಯುವಕರು, ಕಾರ್ಯಕರ್ತರು ಹಾಗೂ ಎಲ್ಲ ಮೋರ್ಚಾದ ಅಧ್ಯಕ್ಷರುಗಳು ಹಾಗೂ ವಿವಿಧ ರೀತಿಯ ಎಲ್ಲ ಸಂಘಟನೆಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಹಿರೇಕೆರೂರು ಮಂಡಲದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಕೂಡ ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ.
ಪಕ್ಷದ ಒಂದು ಆದೇಶದ ಮೇರೆಗೆ ನಮ್ಮ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸಂಜೀವಯ್ಯ ಕಬ್ಬಿಣಕಂತಿ ಮಠ ಇವರ ಮತ್ತೆ ಮಾಜಿ ನಮ್ಮ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ತಿಪ್ಶೆಟ್ಟಿ ಅವರು, ಇವರೆಲ್ಲರ ಮತ್ತು ಯುವ ಮಿತ್ರ ಜಗದೀಶ್ ಅವರ ಒಂದು ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮವನ್ನು, ಬ್ಲಡ್ ಡೊನೇಟ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಬ್ಲಡ್ ಡೊನೇಟ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಯಾಕಂತ ಹೇಳಿದ್ರೆ ಇವತ್ತು ಈಗಾಗಲೇ 35-40 ಜನ ಸ್ವಪ್ರೇರಣೆಯಿಂದ ತಾವೇ ಬಂದು ಬ್ಲಡ್ ಅನ್ನ ನೀಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆಲ್ಲ ಇರ್ತಕ್ಕಂಥ ಮೋದಿಜಿಯವರ ಬಗ್ಗೆ ಇರ್ತಕ್ಕಂಥ ಒಂದು ಕಾಳಜಿ ಅಂತ ಹೇಳಿ. ಮೋದಿಜಿಯವರು ಈ ದೇಶ ಅಷ್ಟೇ ಅಲ್ಲ, ಈ ಜಗತ್ತು ಕಂಡಂತ ಒಬ್ಬ ಅಪ್ರತಿಮ ನಾಯಕ ಅಂತ ಹೇಳ್ಬೋದು. ಇವತ್ತು ಅವ್ರ ಬಗ್ಗೆ ಅಷ್ಟಿಷ್ಟು ಹೇಳಲಿಕ್ಕೆ ಸಾಲದು. ಅವರೊಬ್ಬ ದೇಶಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಯಾರೂ ಸಾಧಿಸಲಾರದಂತ ಅನೇಕ ಕಾರ್ಯಕ್ರಮಗಳನ್ನ ಈ ದೇಶದ ಜನತೆಗೆ ಕೊಟ್ಟಿದ್ದಾರೆ. ಏನೋ ನಾವು ಬಹಳ ಉದಾಹರಣೆ ಹೇಳೋದು ಬೇಕಾಗಿಲ್ಲ. GST ಮತ್ತೆ ಈ ನೋಟಿನ ಅಮಾನ್ಯೀಕರಣ, ನೋಟನ್ನ ಅಮಾನ್ಯ ಮಾಡಿ GSTಯನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಆವತ್ತಿನಿಂದ ಈ ದೇಶದ ಚಿತ್ರಣವೇ ಬದಲಾಗಿದೆ. ದೇಶಕ್ಕೆ ಇವತ್ತು 25-30 ಲಕ್ಷ ಕೋಟಿ ದುಡ್ಡಿಗೆ ಇವತ್ತು ಈ ದೇಶದ GST ಹಣವನ್ನ ನಾವಿವತ್ತು ಅವರ ಒಂದು ತೀರ್ಮಾನದಿಂದ ಇವತ್ತು ತಗೊಳ್ತಾ ಇದೆ. ಹೀಗಾಗಿ ಇವತ್ತು ಅನೇಕ ಅಭಿವೃದ್ಧಿಯ ಕೆಲಸಗಳನ್ನ ಕೇಂದ್ರ ಸರ್ಕಾರ ಅದು ಮೋದಿಜಿಯವರ ನೇತೃತ್ವದಲ್ಲಿ ಮಾಡ್ತಾ ಇದೆ. ಮಾಡಬೇಕು. ಉದಾಹರಣೆಗೆ ಇವತ್ತು ಸೊರಬದಿಂದ ಹೊರಟಂತ ಒಬ್ಬ ವ್ಯಕ್ತಿ ಇವತ್ತಿಲ್ಲಿ ಈ ಬೋರ್ಡನ್ನು ನೋಡಿದ ತಕ್ಷಣನೇ ಇವತ್ತಿಲ್ಲಿ ಬಂದು ಅವ್ರು ಬ್ಲಡ್ ಅನ್ನ ಡೊನೇಟ್ ಮಾಡಿ ಹೋದ್ರು. ಅವ್ರಿಗೆ ಮೋದಿಜಿಯವ್ರ ಬಗ್ಗೆ ಇರ್ತಕ್ಕಂಥ ಒಂದು ಕಳಕಳಿಯನ್ನ ತೋರಿಸ್ಕೊಡ್ತು. ಅವ್ರಿಗೂ ಸಹ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಈ ಸಂಘಟಕರು ಅಭಿನಂದನೆಯನ್ನು ಸಲ್ಲಿಸಿ ಕಳಿಸಿದ್ದಾರೆ. ತಾವೆಲ್ಲರೂ ಬ್ಲಡ್ ಡೊನೇಟ್ ಮಾಡಿ ಬಡ ಜೀವಗಳನ್ನು ಉಳಿಸ್ಲಿಕ್ಕೆ ಸಹಕಾರ ಮಾಡಬೇಕು.
ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರ 75ನೇ ಜನ್ಮದಿನದ ಪ್ರಯುಕ್ತ ಸತತವಾಗಿ 8ನೇ ಬಾರಿಗೆ ನಮ್ಮ ಚೌಕಿದಾರ್ ನಮೋ ಭಾರತ್ ಹಾಗೂ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಿದೆ. ನಮ್ಮ ಸಮಾನ ಮನಸ್ಕರ ತಂಡ ಒಂದು ಯೋಚನೆ ಮಾಡಿತು, ನರೇಂದ್ರ ಮೋದಿ ಒಂದು ಏನೋ ಮಾಡಬೇಕು ಅಂತ.
ಆ ಯೋಚನೆಯಿಂದ ಈಗ 8ನೇ ಬಾರಿಗೆ ರಕ್ತದಾನ ಮಾಡಿ ಬಡ ರೋಗಿಗಳಿಗೆ ಹಾಗೂ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಏನೋ ಒಂದು ಗಿಫ್ಟ್ ಕೊಡಬೇಕು ನಾವು ಅಂತ ಹೇಳ್ತಾ, ಅದಕ್ಕೆ ನಾವು ಉಡುಗೊರೆ ಕೊಡಬೇಕು. ಏನು ಉಡುಗೊರೆ ಕೊಡೋಣ? ನಾವು ರಕ್ತ ಕೊಡೋ ಮೂಲಕ ಒಂದು ಏಳೆಂಟು ಜನ ಸಮಾನ ಮನಸ್ಸು ಹುಡುಗರಿಂದ ಇದು ಹುಟ್ಟು ಹಾಕೊಂಡು ಈಗ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ.